ಶುಕ್ರವಾರ ನೀವು ಈ ಲಕ್ಷ್ಮೀ ಮಂತ್ರವನ್ನು ಪಠಿಸಿದರೆ ಹಣದ ಸಮಸ್ಯೆಗಳೇ ಇರಲ್ಲ. ಒಂದು. ಲಕ್ಷ್ಮೀ ದೇವಿಯ ಆಶೀರ್ವಾದಕ್ಕಾಗಿ ಮಂತ್ರ. ನೀವು ಶುಕ್ರವಾರದಂದು ಮಾತ್ರವಲ್ಲದೆ ನಿಯಮಿತವಾಗಿ ಲಕ್ಷ್ಮೀ ದೇವಿಯ ಮಂತ್ರವಾದ ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಕಮಲವಾಸಿನ್ಯೈ ಸ್ವಾಹ ಎನ್ನುವ ಮಂತ್ರವನ್ನು ಜಪಿಸಿದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮಗೆ ದೊರೆಯುತ್ತದೆ. ಆಕೆಯ ಅನುಗ್ರಹವನ್ನು ನೀವು ನಿಮ್ಮ ಮೇಲೆ ಯಾವಾಗಲೂ ಇಟ್ಟಿರುತ್ತಾಳೆ. ಎರಡು. ಸಂಪತ್ತು ಸಮೃದ್ಧಿಯ ಮಂತ್ರ. ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಮತ್ತು ಸಂಪತ್ತು ಸಮೃದ್ಧಿ ಮತ್ತು ಐಶ್ವರ್ಯವನ್ನು ಪಡೆಯಲು ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿಯೈ ನಮಃ ಎಂಬ ಮಂತ್ರವನ್ನು ಪಠಿಸಿ. ಮೂರು. ವಿಷ್ಣುವಿನ ಅನುಗ್ರಹ ತರುವ ಮಂತ್ರ. ಲಕ್ಷ್ಮೀ ದೇವಿಯನ್ನು ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾದರೆ ವಿಷ್ಣು ದೇವನನ್ನು ಕೂಡ ಒಲಿಸಿಕೊಳ್ಳುವುದು ತುಂಬಾ ಮುಖ್ಯವಾಗಿದೆ. ಲಕ್ಷ್ಮೀನಾರಾಯಣರನ್ನು ಜೊತೆಯಾಗಿ ಪೂಜಿಸಿದಾಗ ಮಾತ್ರ ಅವರು ನಮಗೆ ಧನ ಸಂಪತ್ತನ್ನು ನೀಡುತ್ತಾರೆ. ಲಕ್ಷ್ಮೀನಾರಾಯಣರ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕಾಗಿ ನೀವು ಓಂ ಹ್ರೀಂ ಶ್ರೀಂ ಲಕ್ಷ್ಮೀ ವಾಸುದೇವಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. ನಾಲ್ಕು. ಕುಬೇರ ಮಂತ್ರ. ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಬೇಕಾದರೆ ನಾವು ಕುಬೇರ ದೇವನ ಪೂಜೆಯನ್ನು ಮಂತ್ರವನ್ನು ಕೂಡ ಪಠಿಸಬೇಕು. ಲಕ್ಷ್ಮೀ ಕುಬೇರರನ್ನು ಮೆಚ್ಚಿಸುವುದಕ್ಕಾಗಿ ನಾವು ಓಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀಂ ಲಕ್ಷ್ಮೀ ಕುಬೇರ ಅಷ್ಟಲಕ್ಷ್ಮೀನ್ ಮಮ ಗೃಹೇ ಧನಂ ಪುರಯ ಪುರಯ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. ಐದು. ಸಾಲದಿಂದ ಪರಿಹಾರ ನೀಡುವ ಮಂತ್ರ. ಯಾವ ವ್ಯಕ್ತಿ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಂಡಿರುತ್ತಾನೋ ಅವನು ಎಂದಿಗೂ ಸಾಲದ ಸಮಸ್ಯೆಗಳನ್ನು ಎದುರಿಸುವುದಿಲ್ಲ. ಹಣದ ಸಮಸ್ಯೆ ಅವನ ಜೀವನದಿಂದ ದೂರ ಉಳಿಯುವುದು. ಅದ ಇದಕ್ಕಾಗಿ ನೀವು ಓಂ ಶ್ರೀಂ ಓಂ ಹ್ರೀಂ ಶ್ರೀಂ ಕ್ಲೀಂ ಕ್ಲೀಂ ಶ್ರೀಂ ಲಕ್ಷ್ಮೀ ಮಮ ಗೃಹೇ ಧನಾಯ ಧನ ಪುರಯ ಧನ ಪುರಯೇ ಚಿಂತೆಯೇ ದುರಯೇ ದುರಯೇ ಸ್ವಾಹ ಎನ್ನುವ ಮಂತ್ರವನ್ನು ಪಠಿಸಿ. ಆರು. ಲಕ್ಷ್ಮೀ ದೇವಿಯ ಎಲ್ಲ ರೂಪಗಳನ್ನು ಸ್ಮರಿಸುವ ಮಂತ್ರ. ಲಕ್ಷ್ಮೀ ದೇವಿಯನ್ನು ಎಂಟು ವಿಧದ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಲಕ್ಷ್ಮೀ ದೇವಿಯ ಈ ಎಂಟು ರೂಪಗಳನ್ನೇ ಅಷ್ಟಲಕ್ಷ್ಮಿ ರೂಪವೆಂದು ಪೂಜಿಸಲಾಗುತ್ತದೆ. ಲಕ್ಷ್ಮೀ ದೇವಿಯ ಈ ಎಲ್ಲ ಎಂಟು ರೂಪಗಳ ಆಶೀರ್ವಾದವನ್ನು ಒಟ್ಟಿಗೆ ಪಡೆದುಕೊಳ್ಳಲು ನೀವು ಓಂ ಮಹಾಲಕ್ಷ್ಮೀಯೈ ನಮೋ ನಮಃ, ಓಂ ವಿಷ್ಣುಪ್ರಿಯಾಯೈ ನಮೋ ನಮಃ, ಓಂ ಧನಪ್ರದಾಯೈ ನಮೋ ನಮಃ ಹಾಗೂ ಓಂ ವಿಶ್ವಜನನಿ ನಮೋ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರಗಳನ್ನು ಪಠಿಸಿ ನೋಡಿ, ನಿಮ್ಮ ಅಭಿವೃದ್ಧಿಯು ಹೆಚ್ಚಿಸುತ್ತದೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.